ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ನಿಂಬೆ ಹಣ್ಣಿನಿಂದ ಈ ತಂತ್ರವನ್ನು ಮಾಡಿ ಯಾರನ್ನಾದರೂ ವಶೀಕರಣ ಮಾಡಬಹುದು. ವೀಕ್ಷಕರೇ, ಕೇವಲ ಒಂದೇ ಒಂದು ಲಿಂಬೆಹಣ್ಣು, ಅದು ಹಳದಿ ಲಿಂಬೆಹಣ್ಣಲ್ಲ, ಹಸಿರು ಲಿಂಬೆಹಣ್ಣು. ಹಸಿರು ಲಿಂಬೆಹಣ್ಣಿನ ನೀವು ಯಾರನ್ನಾದರೂ ವಶೀಕರಣ ಮಾಡಬಹುದು ಅಥವಾ ವಶ ಮಾಡ್ಕೋಬಹುದು. ಹೇಗಪ್ಪ ಅಂದರೆ ವೀಕ್ಷಕರೇ, ಲಿಂಬೆಹಣ್ಣನ್ನು ಎರಡು ಭಾಗ ಮಾಡಬೇಕು. ಎರಡು ಭಾಗ ಮಾಡಿಬಿಟ್ಟು ಅದರ ಮೇಲೆ ಕಪ್ಪು ಅಂದರೆ ಕಪ್ಪು ಕುಂಕುಮ ಹಾಕಬೇಕು. ಆದ ನಂತರ ನೀವು ಯಾರನ್ನ ಇಷ್ಟಪಟ್ಟಿರ್ತೀರ, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಅವರ ಕೂದಲು ಅಥವಾ ಒಂದು ಅಥವಾ ಎರಡು ಕೂದಲು ತೊಗೋಬೇಕು. ತೊಗೊಂಡ್ಬಿಟ್ಟು ಅದರ ಒಳಗೆ ಹಾಕಬೇಕು. ಹೌದಾ? ಆ ಲಿಂಬೆ ಹಣ್ಣಿನ ಎರಡು ಭಾಗ ಜೋಡಿಸಬೇಕು, ಅದರ ಒಳಗೆ ಹಾಕಬೇಕು. ಹೌದಾ? ಹಾಕಿಬಿಟ್ಟು ಅದರ ಮೇಲೆ ನಿಮಗೆ ಕಾಣ್ತಿರಬಹುದು ಸ್ಕ್ರೀನ್ ಮೇಲೆ, ಅದರ ಮೇಲೆ ಕೆಂಪು ಕುಂಕುಮ ಹಾಕಬೇಕು. ಹಾಕಿಬಿಟ್ಟು ಅದರ ಆ ಎರಡೂ ಲಿಂಬೆ ಹಣ್ಣು ಭಾಗನ ಜೋಡಿಸ್ಬೇಕು. ಹೇಗಪ್ಪ ಅಂದರೆ ಸೂಜಿಯ ದಾರನ ಪೋಣಿಸ್ಬೇಕು, ಪೋಣಿಸ್ಬಿಟ್ಟು ಜೋಡಿಸಬೇಕು. ಹೌದಾ? ಜೋಡಿಸಿದ ನಂತರ ವೀಕ್ಷಕರೇ, ನೀವು ಇದನ್ನು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಒಂದು ಗಿಡ ಅಥವಾ ಮರದಲ್ಲಿ 3 ದಿನ ಕಟ್ಟಬೇಕು ವೀಕ್ಷಕರೇ. 3 ದಿನ ಕಟ್ಟಿದರೆ ಸಾಕು ವೀಕ್ಷಕರೇ, ಕೇವಲ ಅವರೇ 3 ದಿನ ಆದಮೇಲೆ ನಿಮಗೆ ವಶ ಆಗುತ್ತಾರೆ, ಸಿಗ್ತಾರೆ, ನಿಮಗೆ ನಿಮ್ಮ ಪ್ರೀತಿಗೆ ಬಲಿ ಬಿಡುತ್ತಾರೆ. ಮತ್ತು ಗಂಡ ಹೆಂಡತಿ ಸಮಸ್ಯೆ ಆದರೂ ಕೂಡ ಗಂಡ ಹೆಂಡತಿ ನಿಮ್ಮ ಮಾತು ಕೇಳ್ತಾರೆ, ಸಾಯೋವರೆಗೂ ನಿಮ್ಮ ಮಾತು ಕೇಳಬೇಕು ಅವರು. ಆ ರೀತಿ ಒಂದು ಸುಲಭ ತಂತ್ರ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದನ್ನು ಕೆಲಸ ಯಾವಾಗ ಮಾಡಬೇಕಂತ ಹೇಳ, ಇದೊಂದು ಕೆಲಸ ಶನಿವಾರ ಬೆಳಗ್ಗೆ ಎದ್ದು ಮಾಡಬೇಕು. ಸ್ನಾನ ಮಾಡಿ 7 ಗಂಟೆ ಆದಮೇಲೆ ಬೆಳಗ್ಗೆದ್ದು ಮಾಡಬೇಕು ಶನಿವಾರ. ಇದೊಂದು ಕೆಲಸ ಮಾಡುವಾಗ ನೀವು 3 ದಿನ ಮಾಂಸಾಹಾರಿ ಊಟ ಸೇವನೆ ಮಾಡಬಾರ್ದು. ಮಾಂಸಾಹಾರಿ ಊಟ ಗೊತ್ತಾ? ಮಾಂಸಾಹಾರಿ ಊಟ ಸೇವನೆ ಮಾಡಬಾರ್ದು. ಹೌದಾ? 3 ದಿನ ಆದಮೇಲೆ ಇದನ್ನು ಕೆರೆ ಅಥವಾ ಬಾವಿಗೆ ಎಸೆಯಬೇಕು. ಲಿಂಬೆಹಣ್ಣು ಎಸೆದರೆ ಸಾಕು, ಆ ಒಂದು ಸ್ತ್ರೀ ಆಗಿರೋದು ಪುರುಷ ಆಗಿರೋದು ವೀಕ್ಷಕರೇ, ನಿಮಗೆ ಕೇವಲ 3 ಸಲ ನಿಮಗೆ ವಶ ಆಗುತ್ತಾರೆ. ನೀವಾಗ ನೀವೆಲ್ಲ ಅವರವರೇ ಬಂದು ನಿಮಗೆ ವಶ ಆಗುತ್ತಾರೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ, ಇದು ಮೊಬೈಲ್ ನಂಬರ್ 8792172177. ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನೋಡಿ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಮಕ್ಕಳ ಮತ್ತು ಕಿರಿಕಿರಿ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನ್ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ.
ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.